ಸುತ್ತ ಕತ್ತಲೆ ಕವಿದು ಹೊತ್ತು ಕಳೆಯದಾಗಿದೆ, ಕತ್ತಲೆಯ ದೂರವೇ ಮಾಡಿ ನೀ ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ. ಸುತ್ತ ಕತ್ತಲೆ ಕವಿದು ಹೊತ್ತು ಕಳೆಯದಾಗಿದೆ, ಕತ್ತಲೆಯ ದೂರವೇ ಮಾಡಿ ನೀ ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ, ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ. ಹೊತ್ತಿರುವ ದುರಿತಗಳಿಂದ ಮುತ್ತಿರುವ ತಮಸವ ಸರಿಸಿ ತುತ್ತಿಗೆ ಅನುವ ಮಾಡಿಯೇ ನೀ ಬತ್ತಿದ ಬಾಳಿಗೆ ಬೆಳಕ ತೋರು ಹರಿಯೇ, ಬತ್ತಿದ ಬಾಳಿಗೆ ಬೆಳಕ ತೋರು ಹರಿಯೇ. ಸುತ್ತ ಕತ್ತಲೆ ಕವಿದು ಹೊತ್ತು ಕಳೆಯದಾಗಿದೆ, ಕತ್ತಲೆಯ ದೂರವೇ ಮಾಡಿ ನೀ ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ, ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ. ಬೆಂದಿರುವ ಬಾಳು ಗೊಂದಲಮಯವಾಗಿ ನಿಂದನೆಗಳ ಸಹಿಸದಾಗಿದೆ, ಬಂಧನವ ಕಡಿದು ಬೆಳಕ ತೋರು ಹರಿಯೇ, ಬಂಧನವ ಕಡಿದು ಬೆಳಕ ತೋರು ಹರಿಯೇ. ಸುತ್ತ ಕತ್ತಲೆ ಕವಿದು ಹೊತ್ತು ಕಳೆಯದಾಗಿದೆ, ಕತ್ತಲೆಯ ದೂರವೇ ಮಾಡಿ ನೀ ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ, ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ. ನನ್ನಯ ತಪ್ಪುಗಳ ಮನ್ನಿಸಿಯೇ ನೀ ಬದುಕಿಗೆ ನಿನ್ನ ಪ್ರೀತಿ ದಯೆ ಕರುಣೆ ಇರಲಿ, ನನ್ನ ಬಾಳಿಗೆ ಬೆಳಕು ತೋರು ಹರಿಯೇ. ನನ್ನಯ ತಪ್ಪುಗಳ ಮನ್ನಿಸಿಯೇ ನೀ ಬದುಕಿಗೆ ನಿನ್ನ ಪ್ರೀತಿ ದಯೆ ಕರುಣೆಯಲಿ, ನನ್ನ ಬಾಳಿಗೆ ಬೆಳಕು ತೋರು ಹರಿಯೇ, ನನ್ನ ಬಾಳಿಗೆ ಬೆಳಕು ತೋರು ಹರಿಯೇ. ಸುತ್ತ ಕತ್ತಲೆ ಕವಿದು ಹೊತ್ತು ಕಳೆಯದಾಗಿದೆ, ಕತ್ತಲೆಯ ದೂರವೇ ಮಾಡಿ ನೀ ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ, ಮತ್ತೆ ಬಾಳಿಗೆ ಬೆಳಕ ತೋರು ಹರಿಯೇ.